ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ಪ್ರಿಯಾಂಕಾ ಅಂತ. ವಯಸ್ಸು ಇಪ್ಪತ್ತಾರು ವರ್ಷ, ಮೂಲತಃ ಮೈಸೂರಿನವರು. ಪ್ರಸ್ತುತ ಇವರು ಈಗ ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯಲ್ಲಿ I T ಕಂಪನಿಯಲ್ಲಿ ಸಾಫ್ಟ್‌ವೇರ್ ಎಂಜಿನಿಯರ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ವಿದ್ಯಾಭ್ಯಾಸದಲ್ಲಿ ಸದಾ ಶ್ರೇಷ್ಠರಾಗಿದ್ದಂತಹ ಅವರು ಕಂಪ್ಯೂಟರ್ ಸೈನ್ಸ್ನಲ್ಲಿ ಬಿ ಇ ಅನ್ನು ಮುಗಿಸಿ ಈಗ ಉತ್ತಮ ಹುದ್ದೆಯಲ್ಲಿ ಉದ್ಯೋಗವನ್ನು ನಿರ್ವಹಿಸುತ್ತಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾಂಕಾ ಬಯಸುವಂತಹ ಗಂಡು ಜವಾಬ್ದಾರಿಯುತ, ಶಿಕ್ಷಿತ, ಶಿಕ್ಷಣವನ್ನು ಪಡೆದ ಹಾಗೆ ಒಳ್ಳೆಯ ಸ್ವಭಾವದ ವ್ಯಕ್ತಿಯಾಗಿರಬೇಕು ಎಂದು ಬಯಸುತ್ತಿದ್ದಾರೆ. ಕುಟುಂಬವನ್ನು ಪ್ರೀತಿಸುವ, ಹೆಂಡತಿಯ ಕನಸುಗಳನ್ನು ಗೌರವಿಸುವ, ಮದ್ಯಪಾನ ಧೂಮಪಾನವಿಲ್ಲದ ವ್ಯಕ್ತಿಯನ್ನು ಇವರು ಬಯಸುತ್ತಿದ್ದಾರೆ. ಹಾಗೆ ಕೆಲಸ ಮಾಡುವ ಹುಡುಗಿ ಎಂದು ಬೆಂಬಲಿಸಿ ಅವಳ ಕನಸುಗಳಿಗೆ ಹಿಂಬಲ ನೀಡುವ ಗಂಡು ಅವರ ಆಸೆ ಎಂದು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಅವರು ನಮ್ಮಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇಂತಹ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ನಾನು ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಪ್ರಿಯಾಂಕರವರು ಸರಳ, ಸೌಮ್ಯ, ಮೃದುವಾದ ಸ್ವಭಾವದವರು. ಕೆಲಸದಲ್ಲಿ ನಿಷ್ಠೆಯನ್ನು ಕೂಡ ಹೊಂದಿದ್ದಾರೆ. ಸಮಯ ಪಾಲನೆ ಇವರ ಮುಖ್ಯ ಗುಣವಾಗಿದೆ. ಮನೆಯಲ್ಲಿ ಅಡುಗೆ, ಸಂಗೀತ ಕೇಳುವುದು ಇವರ ಮುಖ್ಯ ಹವ್ಯಾಸ ಎಂದು ಕೂಡ ತಿಳಿಸಲಾಗ್ತಿದೆ. ಅವರ ಮಾತು ನಡವಳಿಕೆ ಎಲ್ಲರ ಮನ ಗೆಲ್ಲುವಂತಿದೆ. ಸಮಾಜ ಸೇವೆಯಲ್ಲಿಯೂ ಆಸಕ್ತಿಯನ್ನು ಕೂಡ ಹೊಂದಿರುವಂತಹ ಅವರು ವಾರಾಂತ್ಯಗಳಲ್ಲಿ ಹಳ್ಳಿಗಳ ಮಕ್ಕಳಿಗೆ ಉಚಿತ ಕಂಪ್ಯೂಟರ್ ತರಬೇತಿಗಳನ್ನು ಕೊಡುತ್ತಿದ್ದಾರೆ. ಹಾಗೆ ಸ್ನೇಹಿತರೆ, ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ, ಚಿಕ್ಕ ವಯಸ್ಸಿನಲ್ಲೇ ತಮ್ಮ ತಾಯಿಯ ಆರೋಗ್ಯ ಸಮಸ್ಯೆಗಳಿಂದಾಗಿ ಅನೇಕ ಕಷ್ಟಗಳನ್ನು ಕಂಡಿದ್ದಾರೆ. ಆ ಸಮಯದಲ್ಲಿ ಮನೆಯ ಜವಾಬ್ದಾರಿಯನ್ನು ತಂದೆಯ ಜೊತೆಗೆ ಹಂಚಿಕೊಂಡು ತಾಳ್ಮೆಯಿಂದ ಎಲ್ಲವನ್ನ ಎದುರಿಸಿದ್ದಾರೆ. ಈ ಅನುಭವವೇ ಅವರಿಗೆ ಜೀವನದಲ್ಲಿ ಶಕ್ತಿಯನ್ನ, ಧೈರ್ಯವನ್ನ ನೀಡಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಅವರ ಅಭಿಪ್ರಾಯದಲ್ಲಿ ಮದುವೆ ಎಂದರೆ ಕೇವಲ ಒಬ್ಬರ ಜೊತೆಗೆ ಇರುವುದಲ್ಲ, ಅದು ಎರಡು ಹೃದಯಗಳ ಒಗ್ಗಟ್ಟು ಎಂದು ನಂಬುತ್ತಿದ್ದಾರೆ. ಹಾಗೆ ಪರಸ್ಪರ ಪ್ರೀತಿ, ನಂಬಿಕೆ, ಗೌರವ ಇದ್ದರೆ ಮಾತ್ರ ಮದುವೆ ಜೀವನ ಯಶಸ್ವಿಯಾಗುತ್ತದೆ ಎಂಬುದು ಇವರ ನಂಬಿಕೆಯಾಗಿದೆ. ಹಾಗೆ ಸ್ನೇಹಿತರೆ, ಅವರ ಜೀವನದ ಗುರಿಯನ್ನು ನಾವು ನೋಡೋದಾದ್ರೆ, ಮುಂದಿನ ದಿನಗಳಲ್ಲಿ ಉತ್ತಮ ಹುದ್ದೆಯಲ್ಲಿ ಹಾಗೆ ಕೆಲಸವನ್ನು ಮಾಡಿ ಕುಟುಂಬದ ಹೆಮ್ಮೆಯನ್ನು ಹಂಚಿಸುವ ಹೆಚ್ಚಿಸುವ ಇವರದ್ದು ಕನಸು ಎಂದು ಕೂಡ ತಿಳಿಸಲಾಗ್ತಿದೆ. ಜೊತೆಗೆ ತಮ್ಮ ಗಂಡನ ಜೊತೆ ಸಮಾಧಾನ, ಸಂತೋಷ ತುಂಬಿದ ಬದುಕನ್ನು ಕಟ್ಟಿಕೊಳ್ಳಲು ಕೂಡ ಬಯಸುತ್ತಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ಇಂತಹ ಬುದ್ಧಿವಂತ, ಸ್ವಾಭಿಮಾನಿ, ಪ್ರೀತಿಯಿಂದ ಕೂಡಿದ ಪ್ರಿಯಾಂಕಾ ಅವರ ಜೀವನದಲ್ಲಿ ನಿಜವಾದ ಸಂಗಾತಿಯಾಗಲು ಬಯಸುವವರು ದಯವಿಟ್ಟು ಮುಂದೆ ಬನ್ನಿ. ಅವರ ಜೀವನಕ್ಕೆ ಬಣ್ಣ ತುಂಬಿ ಒಳ್ಳೆಯ ಜೋಡಿಯಾಗಿ ಬಾಳಲಿ ಎಂದು ಕೂಡ ಅವರು ತಿಳಿಸಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.